ಗಾಯ್ಸ್ ನೋಡಿ, ಹಳ್ಳಿ ಸೈಡ್ ಯಾರ್ಯಾರು ಟೊಮೊಟೊ ಹಣ್ಣು ಹಾಕಿದ್ರ ನೋಡಿ, ದಯವಿಟ್ಟು. ಕೇವಲ ಬರೀ 10 ರೂಪಾಯಿ ಕೆಜಿ. ಇವ್ರು ನೋಡಿದರೆ ಎಕರೆಗಟ್ಟಲೆ ಹಾಕವ್ರೆ ನೋಡಿ, ಎಷ್ಟು ಹಣ್ಣಾಗಿ ಹಣ್ಣು ನೋಡಿ ಎಷ್ಟು ಚೆನ್ನಾಗಿದೆ ಹಣ್ಣು. ಬಟ್ ಕೇವಲ ಬರೀ 10 ರೂಪಾಯಿ ಅಷ್ಟೇ. ಭಾಳ ಬೇಜಾರಾಗುತ್ತೆ ನೋಡಿ. ನೋಡಿದರೆ ಎಕರೆಗಟ್ಟಲೆ ಹಾಕವ್ರೆ ಟೊಮೊಟೊ ಹಣ್ಣಿಗೆ ನೋಡಿದರೆ ರೇಟ್ ಇಲ್ಲ ರೈತರಿಗೆ. ಫಸ್ಟ್ ಆಫ್ ಆಲು ಕರೆಕ್ಟಾಗಿ ಏನು ಬೆಳೆ ಬೆಳೀತಾರೆ ಅವರಿಗೊಂದು ಬೆಲೆ ಸಿಗ್ತಾಯಿಲ್ಲ, ಅದೇ ಬೇಜಾರಾಗ್ತಾ ಇರೋದು ನೋಡಿ. ಎಕರೆಗಟ್ಟಲೆ ಹಾಕವ್ರೆ ಸಾಲಿಗೆ. ಇವ್ರನ್ನ ಕೇಳಿದ್ವಿ ಓನರ್ನ, ಏನಕ್ಕೆ ಈ ಥರ ಬಿಟ್ಟಿದ್ರೆ ಟೊಮೊಟೊ ಹಣ್ಣು ಅಂತ. ಇದ್ರಾಗೆ ಕೊಳ್ಕೊಂಡು ಗೊಬ್ಬರ ಆದರೂ ಆಗಲಿ, ಸುಮ್ಮನೆ ಏನಕ್ಕೆ ಮಾರ್ಕೆಟಿಗೆ ತಗೊಂಡೋದ್ರೆ ಖರ್ಚು ಸಮೇತ ಹುಟ್ಟಲ್ಲ ಅಂತವ್ರೆ ಜನ. ನೋಡಿ ಯಾವ ಥರ ಇದೆ. ದಾಳಿಂಬೆ ಹಾಕವ್ರೆ ಅವು ನೋಡಿ ಪಾಪ ಹೆಂಗಿದೆ ಬಿಸಿಲಿಗೆ. ಇದು ಪ್ರೆಸೆಂಟು ಲೊಕೇಶನ್ ಬಂದ್ಬಿಟ್ಟು ಚಿತ್ರದುರ್ಗ ಡಿಸ್ಟಿಕ್, ಹಿರಿಯೂರು ತಾಲೂಕು, ಶ್ರವಣಗೆರೆ ಗ್ರಾಮ ಅಂತ ನೋಡಿ. ಭಾಳ ಬೇಜಾರಾಗುತ್ತೆ ನೋಡಿ. ಟೊಮೊಟೊ ಹಣ್ಣು ನೋಡಿ ಎಷ್ಟು ಚೆನ್ನಾಗಿದೆ, ಸೇಬು ಸೇಬು ಥರ ಇದಾವೆ ಅವು. ನೋಡಿದರೆ ರೈತರು ಪಾಪ ಕಷ್ಟಪಟ್ಟು ಹಗಲು ರಾತ್ರಿ ಅಂದೆ ನೀರಿಕ್ಕಿ ಬೆಳೆದವ್ರೆ. ನೋಡಿದರೆ ಬರೀ 5 ರೂಪಾಯಿ ಕೆಜಿ. ಓನರ್ ಬಂದ್ಬಿಟ್ಟು ಯಾರು ಅಂತ ತೋರಿಸ್ತೀವಿ ಬನ್ನಿ ಮುಂದೆ. ನೋಡಿ ದಾಳಿಂಬೆ ನೋಡಿ ಯಾವ ರೀತಿ ಇದ್ದಾವೆ ಅಂತ ನೋಡಿ, ಒಣಗ್ಬಿಟ್ಟವೆಲ್ಲ ನೋಡಿ ಗಾಯ್ಸ್. 4-5 ಎಕರೆಯಲ್ಲಿ ದಾಳಿಂಬೆ ಹಣ್ಣು ಹಾಕವ್ರೆ, ದಾಳಿಂಬೆ ಗಿಡ ಹಾಕವ್ರೆ. ನೋಡಿದರೆ ಒಂದು ಹೂವು ಹಾಕೋದಿಲ್ಲ ನೋಡಿ. ಇದೊಂದು ಯಾವುದೋ ಚೆನ್ನಾಗಿದೆ, ಬೇಸಿಗೆ ಕಾಲ ಬೇರೆ. ಇದರಲ್ಲಿ ಯಾವುದೋ ಒಂದೇ ಒಂದು ದಾಳಿಂಬೆ ಹಣ್ಣಿದೆ ನೋಡಿ. ಭಾಳ ಬೇಜಾರಾಗುತ್ತೆ. ಏನಕ್ಕೆ ಹಳ್ಳಿಯಿಂದ ಬೆಂಗಳೂರಿಗೆ ಬರ್ತಾವ್ರೆ ಜನ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ, ನೀವೇ ನೋಡಿ. ಇನ್ನು ಈ ದಾಳಿಂಬೆ ಮತ್ತು ಆವಾಗಲೇ ಟೊಮಾಟೊ ತೋರಿಸಿದ್ನಲ್ಲ ನೋಡಿ. ಈ ಹೊಲದ ಓನರ್ ಬಂದ್ಬಿಟ್ಟು ಯಾರು ಅಂತ ತೋರಿಸ್ತೀನಿ ಬನ್ನಿ ಮುಂದೆ, ನಿಮಗೆ ಗೊತ್ತಾಗುತ್ತೆ. ಇನ್ನು ಏನಂದರೆ ಖುಷಿ ವಿಚಾರ ಏನಂದರೆ, ಹಳ್ಳಿ ಜನ ಈಗಲೂ ಬೆಂಗಳೂರಿಗೆ ಬರ್ದಂಗೆ ಕೆಲವರು ಇಲ್ಲ, ನಾವು ಹಳ್ಳಿಲೇ ಇದ್ದು ಜೀವನ ಮಾಡ್ತೀವಿ ಅನ್ನೋದಕ್ಕೆ ರೀಸನ್ನು ಹಸುಗಳು ನೋಡಿ. ಹಸುಗಳು ಒಳ್ಳೆ ಮೇವು, ಹುಲ್ಲು ಮಾತ್ರ ಸಿಗುತ್ತೆ, ಅದಕ್ಕೇನು ಭಯ ಇಲ್ಲ, ಏನಿಲ್ಲ. ಪ್ರತಿ ದಿನನಿತ್ಯ ಬೆಳಿಗ್ಗೆ ಮತ್ತು ಸಾಯಂಕಾಲ 5 ಲೀಟ್ರ್ 6 ಲೀಟ್ರ್ ಕರೆಯುತ್ತೆ ಒನ್ ಟೈಮು, ಸಾಕು ಅವ್ರಿಗೆ ಅದೇ. ನೋಡಿ ಹಸುಗಳಿಂದನೇ ಎಷ್ಟೋ ಜನ ಬೆಂಗಳೂರಿಗೆ ಬರ್ದಂಗೆ ಕೇವಲ ಬರೀ ಹಸುಗಳು ಮೇಯಿಸ್ಕೊಂಡೇ ಜೀವನ ನಡೆಸ್ತವ್ರೆ. ಅಂದರೆ ಅದರಿಂದ ಬರೋಂಥ ಹಾಲಿಂದ ಏನು ಬರುತ್ತೆ ಡೈರಿಲಿ ಹಾಕಿ, ಹಾಲಿಗೆ ಹಾಲು ತಗೊಂಡು ಡೈರಿಗೆ ಹಾಕಿ ತಿಂಗಳಿಗೆ 15 ದಿನಕ್ಕೆಲ್ಲ ಬರೋದು, 15 ದಿನಕ್ಕೇನೋ ಸ್ಯಾಲ್ರಿ ಬರುತ್ತಲ್ಲ, ಅದರಿಂದನೇ ಜೀವನ ನಡೆಸ್ತವ್ರೆ ಹಳ್ಳಿ ಜನ ಎಷ್ಟೋ ಜನ. ದಯವಿಟ್ಟು ಈ ಹಳ್ಳಿಲೇ ಇರ್ತೀವಿ ನಾವು ಅಂತ ಅನ್ನೋರು ಕೆಲವ್ರಿಗೆ ಜಸ್ಟ್ ಒಂದು ಸಜೆಷನ್ ಕೊಡ್ತೀನಿ. ಏನಂದರೆ, ಒಂದು 4-5 ಹಸುಗಳ್ನ ಕಟ್ಕೊಂಬಿಟ್ರೆ ಬೆಸ್ಟು. ಒಳ್ಳೆ ಬೆಂಗಳೂರಿಗೆ ಯಾರು ಬರೋ ಅವಶ್ಯಕತೆ ಇಲ್ಲ, ಯಾರ ಕೈ ಕೆಳಗೂ ಏನು ಕೆಲಸ ಮಾಡೋಂಗಿಲ್ಲ, ಯಾರ ಕೈ ಕೆಳಗೂ ಕೆಲಸ ಮಾಡೋಂಗೇ ಇಲ್ಲ. ನೋಡಿ, ಇವನು ನಮ್ಮ ಫ್ರೆಂಡು ಇಲ್ಲೇ ಇದ್ದಾನೆ ನೋಡಿ, ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾನೆ. ಒಳ್ಳೆ ದುಡ್ಡು ಮಾಡ್ತವನು. ಬರೀ 2 ಹಸ ಇದ್ದಾವೆ ಜಸ್ಟು. ಕೆಲವರು ಕೆಪಾಸಿಟಿ ಇರೋರು 3-4 ಹಸ ತಗೊಂಬಂದು ಒನ್ ಟೈಮ್ ಮಿನಿಮಮ್ ಅಂದರು 15 ಲೀಟ್ರ್ ಅಂದ್ರೂ 2 ಟೈಮ್ 30 ಲೀಟ್ರು ಲೆಕ್ಕ ಹಾಕ್ರಿ. 30 ಲೀಟ್ರು 40 ರೂಪಾಯಿ ಲೀಟ್ರ್ ಅಂದ್ರೂ 3 4 12, 1200. ಏನು ಮಾಡಿರ? ಬೆಂಗ್ಳೂರಿಗೆ ಹೋದ್ರೆ 15,000, ಅದರಲ್ಲಿ ರೂಮ್ ಬಾಡಿಗೆ ಅಂತ 5,000 ಹೋಗುತ್ತೆ ಅಲ್ವೇ? 10,000 ಏನಕ್ಕೆ ವೇಸ್ಟು. ಯಾರಾದರೂ ಇಲ್ಲ ನಾವು ಬೆಂಗಳೂರಿಗೆ ಬರೋಲ್ಲ, ನಾವು ಹಳ್ಳಿಲೇ ಜೀವನ ನಡೆಸ್ತೀವಿ ಅನ್ನೋರು ಬೆಸ್ಟು. ಅಂದರೆ ನಮ್ಮ ಪ್ರಕಾರ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ಹಸ್ಗಳ್ನ ಸಾಕ್ರಿ, ಬೆಸ್ಟು. ನೋಡಿ, ಇವನು ನಮ್ಮ ಫ್ರೆಂಡು, ಇವನು ದಿಲೀಪ್ ಕುಮಾರ್ ಅಂತ, ದೊಡ್ಡಬಳ್ಳಾಪುರ ಇರೋದು ಇವನು. ಇವನು ಬೆಂಗಳೂರಲ್ಲಿ ಅವನೇ. ಇವನು ಇದೆ ಒಂದು 4-5 ಎಕರೆ ಇದೆ ರೋಡ್ ಸೈಡು, ಕೋಟಿ ಬದುಕವನೆ, ಆದರೂ ದುಡಿಯೋಕೆ ಹೋಗ್ತವನೆ. ನಾನು ಅಲ್ಲಿಗೂ ಪದೇ ಪದೇ ಕೇಳ್ತಾ ಇರ್ತೀನಿ, ನಿನಗೇನು ಕಡಿಮೆ ಆಗಿದೆಯಲ್ಲ, ನೀನು ಏನಕ್ಕೆಲ್ಲ ಇಲ್ಲಿ ಬಂದಿದ್ಯಾ ಅಂತ. ಈ ನನ್ನ ಮಗ ಹೇಳ್ತಾ ಇರ್ತಾನೆ, ಫಸ್ಟು ದುಡ್ಡು ಮಾಡ್ಕೊಂಡು ಬೋರ್ ಹಾಕಿಸ್ತೀನಿ, ಆಮೇಲೆ ಬಂದು ಸೆಟ್ಲ್ ಮಾಡ್ಕೊತೀನಿ ಲೈಫ್ ಹಂಗೆ ಹಿಂಗೆ ಅಂತ. ಏನೋ ಒಬ್ಬೊಬ್ರದ್ದು ಒಂದೊಂಥರ ಹೇಳಿದ್ದೀನಿ ನೋಡಿರಿ. ಅಲ್ಲೊಬ್ಬ ಅವ್ನು ನೋಡಿರಿ, ಝೂಮ್ ಹಾಕ್ತೀನಿ ನೋಡಿರಿ. ಅವನು ಓದಿರೋದು ಬಂದ್ಬಿಟ್ಟು ನೋಡಿರಿ, ಅವ್ನು ನರ್ಸಿಂಗ್ ಓದಿರೋದು ಅವನು. ಆದ್ರೂ ಕಷ್ಟಪಟ್ಟು ಹೊಲದಲ್ಲಿ ಡೈಲಿ ದಿನನಿತ್ಯ ಹಾಲು ಕರಿತಾನೆ, ಬೆಳಿಗ್ಗೆ ಸಾಯಂಕಾಲ ಡೈರಿಗೆ ಹೋಗಿ ಹಾಲು ಹಾಕಿ ಬರ್ತಾನೆ. ಇಲ್ಲ ಮುಕ್ಳಿ ಮುಚ್ಕೊಂಡು ಇವ್ರನ್ನ ಕೇಳೋಣ ಬನ್ನಿ, ಎಷ್ಟಾಗುತ್ತೆ ಆದಾಯ ಹಸ ಸಾಕೋದ್ರಿಂದ ಅಂತ. ನೋಡಿ, ಇಲ್ಲಿ ಒಂದು ಹಸ ಇದೆ, ಟೋಟಲ್ 3 ಹಸ ಇರೋದು, 2 ಕರಿಬೋದನ ಅಷ್ಟೇ. ನೋಡಿ ಹಳ್ಳಿ ಸೈಡು ವೆದರ್ ಯಾವ ಥರ ಇದೆ ಅಂತ ನೋಡಿ. ಇವ್ರು ಮಾತಾಡಿಸ್ತೀನಿ ನೋಡಿ. ಇವರೇ ನೋಡಿ ಓನರ್. ಅಲ್ಲಿ ಟೊಮೊಟೊ ಮತ್ತು ಏನೋ ದಾಳಿಂಬೆ ಹಾಕಿದಾರಲ್ಲ, ಅದರ ಓನರ್ ಇವರು.
ದಿಲೀಪ ಕೊಡ್ಬಾರತ್ತ ದಾರ ಕೊಡ್ಬೇಕು.
ಕೇಳ್ತೀನಿ ನೋಡಿ ಇವ್ರನ್ನ.
ಕಾಳು ಕಟ್ಬೇಕಾ?
ಯುವರಾಜ್ ಅವರೇ, ಇವರು ಏನು ಬೇರೆ ಯಾರೂ ಅಲ್ಲ, ನಮ್ಮ ಫ್ರೆಂಡೇನೆ. ಕೇಳ್ತೀನಿ ನೋಡಿ, ಅದರಲ್ಲಿ ಏನಿದೆ, ದಿನನಿತ್ಯ ಎಷ್ಟು ಹಾಕ್ತೀರಾ ನೀವು ಯಾರು ಒಂದು ಹಸಿಗೆ ಯುವರಾಜ್ ಅವರೇ?
ಕೇಳ್ತದ ಅಲ್ಲಿ.
ಕಟ್ ಮಾಡಿದ್ದೀನಿ.
ಹಾಂ ಹೇಳ್ತಾನಾ?
ಇಲ್ಲಿ ಬಂದ
ಹೇಳ್ರಿ ಹೇಳ್ರಿ ಹೇಳ್ರಿ, ಪರವಾಗಿಲ್ಲ, ಲೇಟಾದ್ರು ಚಿಂತಿಲ್ಲ. ನೋಡಿ, ದಿನನಿತ್ಯ ಸಾಯಂಕಾಲ ಆಯಿತು ಅಂದರೆ ಆಹಾ ದೇವರು ದಯವಿಟ್ಟು ನನಗೊಂದೊಂದ್ಸರಿ ಅನಿಸುತ್ತೆ ನಮ್ಮ ಒಳ್ಳೆ ಜೀವನನೇ ಬೆಸ್ಟು ಅಂತ. ನೋಡಿ,
ಇದ್ಯಾರಣ್ಣ ಹುಚ್ಚೋಯ್ತೈತಿ ಇವಾಗ ತಿಂಡಿ ನೋಡೋಣ ನಮ್ಮ ವಸ್ತು ಹೋಯ್ತಿರ್ಲಿಲ್ಲಪ್ಪ.
ಇವನು ಮುಂಚೆ ಹಾಲು ಕರೆಯೋನು, ಬಟ್ ಇವಾಗ ದೊಡ್ಡಬಳ್ಳಾಪುರದಲ್ಲಿದ್ದಾನೆ. ಜಾಸ್ತಿ ದಿನಗಳ ನಂತರ ಹಾಲು ಕರಿತವ್ರೆ ನಮ್ಮ ಫ್ರೆಂಡು. ನೋಡಿ, ಯುವರಾಜ್ ಅವರೇ, ಎಷ್ಟು ಲೀಟ್ರ್ ಕರೀತಿದ್ದು?
ಸ್ವಾಮಿ, ಒಂದು 5 ಲೀಟ್ರ್ ಕರೀತೈತೆ ಸ್ವಾಮಿ.
5 ಲೀಟ್ರು?
ಅದೇ ಗಬ್ಬ ಆಯ್ತು ಸ್ವಾಮಿ, 3 ತಿಂಗಳು.
ನೋಡಿ, ಇವರೇ ಬೆಸ್ಟ್ ಅವ. ಇವನು ಕಾಲೇಜ್ಗೆ ಹೋಗಿ ಬಂದು ಇಲ್ಲಿ ಮನೇಲೂ ಕೆಲಸ ಮಾಡಿ ಹೊಲದಲ್ಲಿ ಕಷ್ಟಪಟ್ಟು ನೋಡ. ನಮ್ಮ ನಾವು ಹೋಗ್ತೀವಿ ಬೆಂಗಳೂರಿಗೆ, ಕೊಡ 10-15 ಸಾವಿರ ಸ್ಯಾಲ್ರಿಗೆ, ರೂಮಿನ ಬಾಡಿಗೆ 5,000, ಹೋಟ್ಲಿಗೆ ಖರ್ಚು ಗಿಚ್ಚು ಅಂತ ಅದೊಂದು 3,000.
ಇದು 2.5 ಲೀಟ್ರ್, ಅದು 2.5 ಲೀಟ್ರ್. ಖಾಲಿ
ಏನೋ ಮನೆಗೆ ಕಳ್ಸಿದ್ರೆ ಒಂದು 5,000 ಕಳಿಸ್ತೀವಿ.
ಖಾಲಿನೇ ಅದು.
ನೋಡಿ ಇವನು ಕಾಲೇಜ್ಗೆ ಹೋಗಿ ಬತ್ಕೊಂಡೆ ಆರಾಮ ಹೊಲದಲ್ಲಿ ಏನೋ ಹಸಿನ ಹಾಲು ಕರ್ಕೊಂಡೇನೆ. ತಿಂಗಳಿಗೆ ಎಷ್ಟು ಮಾಡ್ತೀರಾ ತಿಂಗಳಿಗೆ?
ತಿಂಗಳಿಗೆ ಒಂದು 10,000 ಬರುತ್ತೆ ಅಷ್ಟೇ ಈಗ.
ಅಲ್ಲ, ಪರವಾಗಿಲ್ಲ, ಈಗ 10,000 ನೋಡಿ ಬೆಸ್ಟ್ ಅಲ್ಲ. ನಾವು ಬೆಂಗ್ಳೂರಿಗೆ ಹೋಗಿ 10,000 ದುಡಿಯೋದು ವೇಸ್ಟ್ ಅಲ್ಲ.
ಮುಂಚೆ ಎಲ್ಲ 25,000 ಬರೋದು.
ವೀರಜ, ಬೇಗ ಬೇಗ ಕರಿಯೋ.
ಹಾಂ, ಮುಂಚೆ 25,000 ಬರೋದಾ?
ಹ್ಞೂ.
ನೋಡಿ, ಮುಂಚೆ 25,000 ಬರೋದಂತೆ, ಇವಾಗ ಏನೋ ಹೊಸ ಐಲಾಗಿದ್ದಾವೆ.
ಈ ಕಡೆ
ಎಲ್ಲರಿಗೂ ಹೇಳೋದಿಷ್ಟೇ. ಓಕೆ ಫ್ರೆಂಡ್ಸ್, ದಯವಿಟ್ಟು ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ಹಳ್ಳಿ ಜನ ಎಕ್ಸ್ಪೆಷಲಿ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಂಟೆಂಟ್ಗಳನ್ನ ಹಾಕ್ತಾ ಇರ್ತೀನಿ. ಇದರಿಂದ ಏನು ಅರ್ಥ ಆಗುತ್ತೆ ಅಂದರೆ, ನಮ್ಮ ಪ್ರಕಾರ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ಇಲ್ಲ ನಮಗೆ ಹಳ್ಳಿ ಜೀವನನೇ ಬೆಸ್ಟು, ನಾವು ಬೆಂಗಳೂರಿಗೆ ಬರೋಲ್ಲ ಅನ್ನೋರು ಒಂದು ಒಳ್ಳೆ ಜಸ್ಟ್ ಸಜೆಷನ್ ಅಂದರೆ ಹಸುಗಳು ತಂದು ಸಾಕೊಳ್ರಿ, ಬೆಸ್ಟು ನಮ್ಮ ಪ್ರಕಾರ.
ಅಲ್ವಾ?
ಒಳ್ಳೆ ದುಡ್ಡು ಮಾಡ್ಬೋದು, ಯಾರ ಕೈ ಕೆಳಗೂ ಏನೋ ಕೆಲಸ ಮಾಡೋಂಗಿಲ್ಲ ಹಳ್ಳೀಲಿದ್ದರೆ.
ಅವನದು ವೀಡಿಯೋ ಮಾಡ್ಬೇಕು, ಹಾಲು ಕರ್ದ ಕರ್ದ.
ಬೆಸ್ಟ್ ಎಕ್ಸಾಂಪಲ್ ನೋಡಿರಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೇದಾಗಲಿ. ದಯವಿಟ್ಟು ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಎಕ್ಸ್ಪೆಷಲಿ ಸಬ್ಸ್ಕ್ರೈಬ್ ಮಾಡಿ. ಹಳ್ಳಿ ಜನಗಳು ದಯವಿಟ್ಟು ಈ ಹಳ್ಳಿ ಹುಡುಗನ ಬೆಳೆಸ್ರಿ ಅಂತ ಕೇಳ್ಕೊಳ್ತೀನಿ.
ತಡಿ ತಡಿ.